Hi friends, welcome back to G K kitchen YouTube channel. ಇವತ್ತು ನಾನು ಬೆಳಿಗ್ಗೆನೆ ಬೇಗ ಎದ್ದು ಕಸ ಗುಡಿಸಿ ಮನೆ ಒರೆಸಿ, ಇವತ್ತು ಗುರುವಾರ ಆಗಿರೋದ್ರಿಂದ ದೀಪ ಕೂಡ ಹಚ್ಚಿದೆ. ಮತ್ತು ದೋಸೆ ಇಟ್ಟಿತ್ತು, ಅದಕ್ಕೆ ಏನಪ್ಪ ಮಾಡೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಿದ್ದಾಗ ನೋಡಿ ನುಗ್ಗೆ ಸೊಪ್ಪಿನ ಚಟ್ನಿ ಮಾಡಿ ತೋರಿಸೋಣ ಅಂತ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ಹೆಂಗಿದ್ರು ನನ್ನ ಮಗನಿಗೆ ಕಾಲೇಜ್ ಇವಾಗ ಅಂದರೆ ಟೆಂತ್ ಮುಗ್ದಿದೆ, ಇನ್ನೂ ಕಾಲೇಜ್ ಸೇರಿಲ್ಲ. ವೀಡಿಯೋ ಮಾಡೋಕ್ಕೆ ಬೆಳಿಗ್ಗೆನೇ ಇದ್ದ ಅವನು. ಮತ್ತು ಮಗಳು ಕೂಡ ಇವತ್ತು ಕಾಲೇಜ್ ಇರಲಿಲ್ಲ, ಅದಕ್ಕೆ ಅವಳು ಸ್ವಲ್ಪ ಗುಡಿಸಿ ಎಲ್ಲ ಒರೆಸಿ ಹೆಲ್ಪ್ ಮಾಡಿಕೊಟ್ಲು. ಅದಕ್ಕೆ ಹೆಂಗಿದ್ರು ತಿಂಡಿ ಮಾಡಬೇಕಿತ್ತು ಮತ್ತು ಚಟ್ನಿ ಕೂಡ ಮಾಡಬೇಕಿತ್ತಲ್ವ. ದೋಸೆ ಹಿಟ್ಟಿರೋದ್ರಿಂದ ನಂಗೆ ಸ್ವಲ್ಪ ಈಸಿ ಆಯಿತು. ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ತುಂಬಾ ರುಚಿಯಾಗಿರುತ್ತೆ ಇದು. ಇವಾಗ ನೋಡಿ, ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಕಾಲಿದು. ಇದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಧನಿಯಾ ಬೀಜ, ಅಂದರೆ ಒಂದು ಸ್ಪೂನ್ ಸಾಕು ನಾನು ತೋರಿಸ್ತಾ ಇರೋದಕ್ಕೆ. ನೀವು ಅದನ್ನು ಎಕ್ಸ್ಟ್ರಾ ಬೇಕಾದರೆ ಮಾಡ್ಕೋಬೋದು, ಜನ ಜಾಸ್ತಿ ಚಟ್ನಿ ಹೇಗೆ ಬೇಕೋ ನಿಮಗೆ ಆ ಥರ. ನೋಡಿ, ಒಂದು ಸ್ಪೂನಷ್ಟು ನಾನು ಧನಿಯಾ ಬೀಜ ಹಾಕೊಂಡಿದ್ದೀನಲ್ವಾ. ಇವಾಗ ಎರಡು ಸ್ಪೂನಷ್ಟು ಅದಕ್ಕೆ ನಾನು ಕಡಲೆಬೇಳೆ, ನೋಡಿ ನಾನು ಅಳತೆಲೆ ಹಾಕ್ಕೊಳ್ತೀನಿ, ನೀವು ಸ್ಪೂನಲ್ಲಿ ಬೇಕಾದ್ರೆ ಅಳತೆ ಮಾಡ್ಕೋಬೋದು. ನೋಡಿ, ಎರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನ್ ಅಷ್ಟು ಅಂದರೆ ಅಂದರೆ ಚಿಕ್ಕ ಸ್ಪೂನಲ್ಲಿ ನೋಡಿ ಇಷ್ಟೇ ಇದರಲ್ಲಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮ್ ಮಾಡಿ ನೋಡಿ, ಎಣ್ಣೆ ಏನೋ ಹಾಕೊಳ್ದಿರ ಹಾಗೆ ಡ್ರೈನ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈ ಥರ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಮತ್ತು ಕಂದು ಬಣ್ಣಕ್ಕೆ ಬಂದಿದೆ, ಅಂದರೆ ಬ್ರೌನ್ ಕಲರು. ಇವಾಗ ಇದನ್ನು ಒಂದು ತಟ್ಟೆಗೆ ಆರಾಕೊಂಬಿಡೋಣ ಇದನ್ನು, ಅಂದರೆ ತಣ್ಣಗಾಗಬೇಕು. ನೋಡಿ, ಅದೆಲ್ಲ ತೆಗ್ದಾದ್ಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ತಗೊಂಡಿರೋಂಥ ನುಗ್ಗೆ ಸೊಪ್ಪನ್ನ ಸ್ವಲ್ಪ ಇದ್ರಲ್ಲಿ ಫ್ರೈ ಮಾಡಿಕೊಂಡ್ರೆ ಅದರಲ್ಲಿರೋ ಹಸಿ ಸ್ಮೆಲ್ ಹೋದಾಗ ಚಟ್ನಿ ಚೆನ್ನಾಗಿ ಬರುತ್ತೆ. ಹಾಗೆ ಹಾಕೊಂಡ್ಬಿಟ್ರೆ ಸ್ವಲ್ಪ ಹಸಿ ಸ್ಮೆಲ್ ಬರುತ್ತೆ, ಅಂದರೆ ಸೊಪ್ಪಿನ ಸ್ಮೆಲ್ ಬರುತ್ತೆ ಅಷ್ಟೇ. ಇವಾಗ ನೋಡಿ, ಕಾಯೋದೇನು ಬೇಕಾಗಿಲ್ಲ, ಅದಕ್ಕೇನೆ ತೊಳೆದು ಇಟ್ಕೊಂಡಿರೋಂಥ ನುಗ್ಗೆ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸ್ವಲ್ಪ ಬಾಡ್ದಂಗಾದರೆ ಸಾಕು. ಇದನ್ನು ಈಗ ಆಫ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ಕಡಲೆಬೇಳೆ ಮತ್ತು ಧನಿಯಾ ಬೀಜ ಜೀರಿಗೆ ಹುರ್ಕೊಂಡಿದ್ನಲ್ಲ ಅದು ಹಾಕೊಳ್ತಾ ಇದ್ದೀನಿ. ಹಾಕೊಂಡಿದ ತಕ್ಷಣ ಫಸ್ಟ್ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಡ್ರೈ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ಹಾಗೇ ಇರುತ್ತೆ. ಮತ್ತು ನೋಡಿ, ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿನ ತುರಿದು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಖಾರಕ್ಕೆ ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ, ನೋಡಿ ಒಂದು ನಾಲ್ಕೈದು ಸ್ಪೂನಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ನೋಡಿ ಇಷ್ಟು ಹುಣಸೆಹಣ್ಣು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೆ ನಾನು, ಯಾಕಂದರೆ ಎಲ್ಲ ಯಾವಾಗೂ ಅಷ್ಟೇ ನಾನು ಸ್ವಲ್ಪ ನೀರಲ್ಲಿ ನೆನೆ ಹಾಕ್ಕೊಂಡ್ಬಿಡ್ತೀನಿ. ಮತ್ತು ನೆನೆಸಿರೋ ಅಂಥ ನೀರು ಕೂಡ ಇದರಲ್ಲೇ ಇದೆ ಹುಣಸೆಹಣ್ಣು, ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅವಾಗ ಅದು ಏನಕ್ಕಪ್ಪ ನೀರಲ್ಲಿ ನೆನೆಸ್ಕೊಳ್ಳೋದು ಅಂತಂದರೆ ಚೆನ್ನಾಗಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಹಾಗಾಗಿ ಗಟ್ಟಿಗೆ ಹಾಕೊಂಡ್ರೆ ಒಂದೇ ಕಡೆ ಸಿಕ್ಬಿಡುತ್ತೆ ಒಂದೊಂದು ಸತಿ ನನಗೆ, ಅದಕ್ಕೆ ನಾನು ನೀರಲ್ಲಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡಿ, ಇವಾಗ ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪು ಹಾಕಿ ಇವಾಗ ಇದನ್ನು ರುಬ್ಕೊಳ್ಳೋಣ. ಈಗ ನೋಡಿ, ಇವಾಗ ಈ ಥರ ತರಿ ತರಿಯಾಗಿ ರುಬ್ಕೊಂಡಿದ್ದೀವಲ್ವ, ಇವಾಗ ಇದಕ್ಕೆ ಹುರಿದಿರೋ ಅಂಥ ನುಗ್ಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಒಂದು ಬೆಳಗ್ಗೆ ನಾವು ಬೇಗ ಎದ್ಬಿಟ್ರೆ ಎಷ್ಟು ಕೆಲಸ ಮುಗಿಯುತ್ತೆ ಅಂತ, ಅದೇ ಒಂದು ಅರ್ಧ ಗಂಟೆ ಲೇಟಾಗಿ ಎದ್ಬಿಟ್ರೆ ಕೆಲಸ ಅವತ್ತು ಆಗೋದೇ ಇಲ್ಲ. ನಾನು ಸ್ವಲ್ಪ ಐದು ಮುಕ್ಕಾಲ್ಗೆ ಎದ್ದೆ, ಬಾಗಿಲು ನೀರು ಹಾಕಿ ಮನೆ ಗುಡಿಸಿ, ಆಮೇಲೆ ಮಗಳು ಒರೆಸ್ಕೊಟ್ಲು, ಗುಡಿಸ್ಕೊಟ್ಟೆ. ಆಮೇಲೆ ಇವತ್ತು ಗುರುವಾರ ಆಗಿರೋದ್ರಿಂದ ದೀಪ ಕೂಡ ಹಚ್ಬಿಟ್ಟಿದ್ದೀನಿ. ಮತ್ತು ಇನ್ನೇನು ದೋಸೆ ಇಟ್ಟಿರೋದ್ರಿಂದ ಚಟ್ನಿ ಒಂದು ರುಬ್ಕೊಂಡ್ರೆ ಆರಾಮ್ಸೆ ನಾಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೂ ವೀಡಿಯೋ ಮಾಡಿ ತೋರಿಸ್ದಂಗೆ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ಸೊಪ್ಪೆಲ್ಲ ಹಾಕೊಂಡ್ಮೇಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ನೋಡಿ, ಸೊಪ್ಪು ಹಾಕಿರೋದ್ರಿಂದ ಎಷ್ಟು ಗ್ರೀನಾಗಿ ಪುದೀನ ಚಟ್ನಿ ಥರ ಕಾಣ್ತಾ ಇದೆ ನಿಮಗೆ. ನೋಡಿ, ಇಷ್ಟು ಗಟ್ಟಿಗಿದ್ರೆ ದೋಸೆಗೆ ಸಾಕಾಗತ್ತೆ. ನಿಮ್ಗೆ ಏನಾದ್ರು ಇಲ್ಲ ನಾವು ಇಷ್ಟು ಗಟ್ಟಿಗೆ ತಿನ್ನಲ್ಲ ಅಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೋಬೋದು. ತಾ ಜಾಸ್ತಿ ಪೇಸ್ಟ್ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ಸ್ವಲ್ಪ ತರಿ ತರಿ ಆಗಿದ್ರೆ ಚಟ್ನಿ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಸಾಸಿವೆ, ಕರಿಬೇವು, ಒಗ್ಗರಣೆ ಅಷ್ಟೇ ಹಾಕೊಳ್ಳೋಣ, ಇನ್ನೇನು ಹಾಕೊಳ್ಳೋಕೆ ಹೋಗ್ಬೇಡಿ. ನೋಡಿ, ಇವಾಗ ಸಾಸಿವೆ ಕರಿಬೇವು ನಾನು ಅದೇ ಬಾಂಡೆ ಹುರ್ಕೊಂಡಿದ್ನಲ್ಲ ನುಗ್ಗೆ ಸೊಪ್ಪು, ಅದೇ ಬಾಂಡೆಗೆ ಸುಮ್ಮನೆ ಒಂದು ಸ್ಪೂನ್ ಹಾಕಿ ಇದನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ಬಿಸಿ ಬಿಸಿಯಾಗಿ ಒಂದು ದೋಸೆ ಕೂಡ ಹಾಕೊಂಡಿದ್ದೀನಿ. ತುಂಬ ಕಲರಾಗಿ ಸಖತ್ತಾಗಿ ಬಂದಿದೆ ದೋಸೆ. ಇವಾಗ ಒಗ್ಗರಣೆ ಮಾಡ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಜೊತೆಗೆ ತಿಂತಾ ಇದ್ರಂತೆ ಸೂಪರಾಗಿ ತಿನ್ಬೋದು. ಚಟ್ನಿನೇ ಖಾಲಿ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಚಟ್ನಿ ಬರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.